ಹಿರಿಯ ವಿದ್ವಾಂಸರಾದ ಡಾಕ್ಟರ್ ರಾಜೇಂದ್ರ ಚೆನ್ನಿ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನೀವು ಬಹಳ ವರ್ಷಗಳಿಂದ ಸಾಂಸ್ಕೃತಿಕ ಹಾಗೂ ರಾಜಕೀಯ ಸಂವಾದಗಳ ಬಗ್ಗೆ ಬರೀತಿದ್ದೀರಾ, ಆಮ್, ಆ, ಹಾಗೂ ಸಾಹಿತ್ಯ ಲೇಖನಗಳು ಬರೀತಿದ್ದೀರಾ, ಸಾಹಿತ್ಯ ವಿಮರ್ಶೆ ಮಾಡ್ತಿದ್ದೀರಾ. ಒಂದ್ ಕಡೆ ಹೇಳಿದ್ದೀರಾ ಆ, ಸಂಸ್ಕೃತಿಯ ಹೆಸರಲ್ಲಿ ಅಧಿಕಾರದ ಸಂಘರ್ಷ ಆಗ್ತಿದೆ ಅಂತ. ಇವತ್ತಿನ ಈ ಆ, ಸಾಂಸ್ಕೃತಿಕ ಆಮ್, ಕಾರ್ಯಕ್ರಮಗಳೇನು ನಡೀತಿದೆ ಆ, ಹಾಗೂ ಈ ರೀತಿಯ ಪ್ರಯೋಗಗಳೇನು ನಡೀತಿದೆ, ಇದರ ಇದನ್ನ ನೋಡಿದ್ರೆ ನಿಮಗೆ ಇದು ಒಂದು ಸಾಮಾಜಿಕ ವಲಯದಲ್ಲಿ ಇದು ಪ್ರಭಾವ ಬೀರತ್ತೆ ಅಂತ ಅನ್ಸತ್ತಾ?
ಅಂದರೆ ಸಾಂಸ್ಕೃತಿಕವಾಗಿ ನಾವು ಮಾಡುವಂಥ ಅನೇಕ ಕೆಲಸಗಳು ಬೇರೆ ಬೇರೆ ಸ್ತರಗಳಲ್ಲಿ ಅವುಗಳಿಗೆ ಮಹತ್ವ ಇರುತ್ತೆ ಮತ್ತು ಅರ್ಥಪೂರ್ಣ ಇರುತ್ತೆ ಅಂದ್ಕೊಂಡಿದ್ದೀನಿ. ಅವೆಲ್ಲವನ್ನೂ ನಾವು ಒಂದೇ ಆಕೃತಿಯಲ್ಲಿ ಇಟ್ಟು ನೋಡೋಕ್ಕೆ ಸಾಧ್ಯ ಆಗಲ್ಲ. ಆದರೆ ನಾನು ಆ ಲೇಖನದಲ್ಲಿ ಹೇಳಿದ್ದಂದರೆ, ಇತ್ತೀಚೆಗೆ ನಾವು ನೋಡ್ತಾ ಇರುವಂಥ ಒಂದು ವಿದ್ಯಮಾನ ಏನಂದರೆ, ಸಂಸ್ಕೃತಿ ಅನ್ನೋದು ಕೇವಲ ಒಂದು ವೈಚಾರಿಕವಾದ ಭಾವನಾತ್ಮಕವಾದ ವಸ್ತು ಮಾತ್ರ ಆಗಿ ಉಳಿದಿಲ್ಲ ಇವತ್ತು.
ಹ್ಮ್
ಆ ಸಂಸ್ಕೃತಿಯ ಹೆಸರಿನಲ್ಲಿಯೇ ಅನೇಕ ರಾಜಕೀಯ ಹೋರಾಟಗಳು ನಡೀತಾ ಇವೆ ಅನ್ನೋದು. ಅದು ಅಂದರೆ ಈ ಸಂಸ್ಕೃತಿ ಅಂದರೆ ಏನು ಅಂದರೆ, ಉದಾಹರಣೆಗೆ ಕನ್ನಡ ಸಂಸ್ಕೃತಿ ಅಂದರೆ ಏನು, ಭಾರತೀಯ ಸಂಸ್ಕೃತಿ ಏನು ಅನ್ನೋ ಈ ವ್ಯಾಖ್ಯಾನಗಳೇನಿರ್ತವೆ, ಆ ವ್ಯಾಖ್ಯಾನಗಳ ಜೊತೆ ಕೆಲವು ನೆರೇಟಿವ್ಸನ್ನು ಕಟ್ಟಿಕೊಡ್ತಾ ಇರ್ತಾರಲ್ಲ, ಅದರ ಹಿಂದೆ ಒಂದು ರಾಜಕೀಯ ಇರೋದ್ರಿಂದ ಮತ್ತು ರಾಜಕೀಯ ನೇರವಾಗಿ ಅಧಿಕಾರಕ್ಕೆ ಸಂಬಂಧಪಟ್ಟಿರೋದ್ರಿಂದ ಇವೆರಡರ ಮಧ್ಯೆ ಒಂದು ರೀತಿ ಅವಿನಾಭಾವ ಸಂಬಂಧ ಇರುತ್ತೆ ಅಂತ ಹೇಳಿದ್ದೇನೆ.
ಹ್ಮ್ ಹ್ಮ್
ಆದರೆ ಒಂದು ಕನ್ನಡದ ಹಬ್ಬವನ್ನು ಆಚರಿಸೋದಾಗಲಿ ಅಥವಾ ನಮ್ಮ ಕಲೆಗಳನ್ನು ಅಥವಾ ನಮ್ಮ ವಾಕ್ ಸಂಪ್ರದಾಯದಲ್ಲಿರುವಂಥ ಅನೇಕ ಕಲಾರೂಪಗಳನ್ನು ಅವನ್ನ ನೆನಪಿಸ್ಕೊಳ್ಳೋದು, ಸಂಭ್ರಮಿಸೋದು, ಅದು ನಾವು ರಾಜಕೀಯ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಯಾಕಂದರೆ ಅದು ಒಂದು ಜನಜೀವನದ ಜೀವಾಳವೇ ಆಗಿದೆ ಅಲ್ವಾ.
ಹ್ಮ್ ಹ್ಮ್
ಅಂದರೆ ಈ ಕಲೆಯಲ್ಲಿ ಅಭಿವ್ಯಕ್ತಿ ಆಗಿರುವಂಥ ನಮ್ಮ ಸಂಸ್ಕೃತಿ ಇರ್ಬೋದು, ನಮ್ಮ ನೆನಪುಗಳೇ ಇರ್ಬೋದು, ಅದರಲ್ಲಿ ಜೀವನ ಶೈಲಿ ಇರ್ಬೋದು, ಅವೆಲ್ಲವನ್ನು ಕೂಡ ನಾವು ಸಂಭ್ರಮಿಸೋದು ಅದು ಅವಶ್ಯಕವೂ ಹೌದು.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾನು ರಾಜಕೀಯವಾಗಿ ನೋಡಲ್ಲ ಅಂತ.
ಹ್ಮ್ ಬಟ್ ಆದರೆ ಅದು ಪಬ್ಲಿಕ್ ಡಿಸ್ಕೋರ್ಸ್ಗೆ ಆ್ಯಡ್ ಮಾಡುತ್ತಾ?
ಮಾಡುತ್ತೆ. ಮೊದಲನೇದಾಗಿ ನಾವೇನು ನೆನ್ಪಿಟ್ಕೋಬೇಕಂದ್ರೆ, ಒಂದು ಕಡೆಗೆ ತಂತ್ರಜ್ಞಾನದ ಹೊಸ ಬೆಳವಣಿಗೆಗಳಿಂದಾಗಿ, ಎರಡನೇದು ಜಾಗತಿಕವಾಗಿರುವಂಥ ಈ ಅರ್ಥವ್ಯವಸ್ಥೆಯಿಂದಾಗಿ, ಆಮೇಲೆ ಈಗಾಗಲೇ ನಮ್ಮ ಆಯ್ಕೆಗಳು ತುಂಬ ಬದಲಾಗ್ತಾ ಇವೆ ಸಮಾಜದಲ್ಲಿ.
ಹ್ಮ್ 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 ಹ್ಮ್
ಇವೆಲ್ಲದರಿಂದಾಗಿ ಒಟ್ಟುಗೂಡಿ ಒಂದು ಅಪಾಯ ಏನಿರುತ್ತೆ ಅಂದರೆ, ನಾವು ನಮ್ಮ ಸಂಸ್ಕೃತಿಯಿಂದಲೇ ಸ್ವಲ್ಪ ಎಲಿಯನೇಟ್ ಆಗ್ಬೋದು ಅಥವಾ ನಮ್ಮ ಚರಿತ್ರೆಯನ್ನು ಮರೆಯುವಂಥದ್ದಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ನಾವು ಒಟ್ಟಾರೆ ಸೇರಿ ಸಾಮುದಾಯಿಕವಾಗಿ ಈ ಥರದ ಕಾರ್ಯಕ್ರಮಗಳನ್ನು ಮಾಡಿದರೆ ಒಂದು ರೀತಿಯಲ್ಲಿ ನಮ್ಮನ್ನು ನಾವೇ ನೆನಪು ಮಾಡ್ಕೊಂಡಂಗೆ ಆಗುತ್ತೆ.
ಹ್ಮ್ ಹ್ಮ್
ಅದು ನಿಧಾನವಾಗಿ ಪಬ್ಲಿಕ್ ಡಿಸ್ಕೋರ್ಸ್ಗೂ ಕೂಡ ಅದರ ಒಂದು ಕೊಡುಗೆ ಇರುತ್ತೆ ಅಂತ.
ಹ್ಮ್
ಯಾಕೆಂದರೆ ನೀವು ನಮ್ಮ ಜಾನಪದ ಕಾವ್ಯ ಅಥವಾ ನಮ್ಮ ಜಾನಪದ ಪ್ರಕಾರಗಳನ್ನು ನೋಡಿದರೆ ಅವು ಆಳದಲ್ಲಿ ಬಹಳ ಸೆಕ್ಯುಲರ್ ಆಗಿವೆ. ಅವು ಯಾವಾಗಲೂ ಕೂಡ ಸಹಬಾಳ್ವೆಯ ಬಗ್ಗೆನೇ ಮಾತಾಡ್ತವೆ, ಅವು ವೈವಿಧ್ಯದ ಬಗ್ಗೆ ಮಾತಾಡ್ತವೆ, ಬಹುಭಾಷಿಕವಾಗಿವೆ ಅವು. ಆ ರೀತಿಯ ಒಂದು ಅದರ ಒಳಗೇನೆ ಒಂದು ತಿರುಳು ಅಂತೀವಲ್ಲ, ಅದು ಕೆರ್ನೆಲ್ ಇದ್ದಾಗಿರೋದ್ರಿಂದ ಅವುಗಳ ಒಂದು ಆಚರಣೆ ಸಂಭ್ರಮನೂ ಕೂಡ ಆ ಪಬ್ಲಿಕ್ ಡಿಸ್ಕೋರ್ಸ್ಗೆ ಅದು ಒಂದು ರೀತಿಯ ಪರ್ಯಾಯವಾಗಿರುತ್ತೆ. ಯಾವಾಗ ಇಲ್ಲಿ ಬಹಳ ಒಂದು ರೀತಿಯ ಕೋಮುವಾದೀಕರಣ ಆದಾಗ ಅಥವಾ ಬೇರೆಯ ಡಿಸ್ಕೋರ್ಸಸ್ ಬಂದಾಗ ಈ ನಮ್ಮ ನೆನಪುಗಳು ಪ್ರಕಾರಗಳು ಏನು ಮಾಡ್ತವೆ ಅಂತಂದರೆ, ಇಲ್ಲ, ಇದು ಬೇರೆ ರೀತಿಯಲ್ಲೂ ಒಂದು ಜೀವನ ಕ್ರಮವನ್ನು, ಒಂದು ಕರ್ನಾಟಕದ ಜೀವನ ಕ್ರಮವನ್ನು ನಾವು ಸಾಧಿಸೋಕೆ ಸಾಧ್ಯ ಇದೆ ಅಂತ ತೋರಿಸ್ತವೆ. ಸೊ ಅದು ಪಬ್ಲಿಕ್ ಡಿಸ್ಕೋರ್ಸ್ಗೆ ಹೋಗ್ತಾ ಇರುತ್ತೆ, ಪ್ರವೇಶ ಮಾಡ್ತಾ ಇರುತ್ತೆ ಅಂತ.
ನೀವು ಮೂಲತಃ ಲಿಟ್ರೇಚರ್ ಪ್ರೊಫೆಸರ್. ನೀವು ಹೇಳ್ತೀರಾ ಒಂದು ಕಡೆ ಶೇಕ್ಸ್ಪಿಯರ್ ಮತ್ತು ಮಹಾಭಾರತ ಅತ್ಯಂತ ಜೀವಂತವಾದ ಕೃತಿಗಳು ಅಂತ. ಸಾಹಿತ್ಯ ಯಾವ ರೀತಿಯ ಎಂಟ್ರಿ ವೇಗಳನ್ನ ವಿಸಿಬಿಲೈಸ್ ಮಾಡುತ್ತೆ?
ಮಾಡುತ್ತೆ, ಖಂಡಿತವಾಗ್ಲೂ ಮಾಡುತ್ತೆ. ಅದು ಸಾಹಿತ್ಯದ ಎರಡು ಮುಖಗಳಿರ್ತವೆ ಯಾವಾಗ್ಲೂ, ಎರಡು ಆಯಾಮಗಳಿರ್ತವೆ. ಒಂದು ಅದು ಸಮಕಾಲೀನವಾದಂಥ ನಮ್ಮ ಎದುರಿಗೆ ಆಗ್ತಾ ಇರುವಂಥ ವಸ್ತುಗಳಿಗೆ ಅದು ಮಿಡಿಲೇಬೇಕಾಗುತ್ತೆ. ಅದನ್ನು ಕೂಡ ಅದು ನಮ್ಮ ಪ್ರಜ್ಞೆಗೆ ತರೋದು ಸಾಹಿತ್ಯವೇನೆ. ನಮ್ಮ ಎದುರು ಘಟನೆಗಳು ನಡೀತಾ ಇರ್ತವೆ, ಆದರೆ ಅವುಗಳ ಹಿಂದೆ ಇರುವಂಥ ಅರ್ಥವೈಶಾಲ್ಯ ಏನಿದೆ, ಪರಿಣಾಮಗಳು ಏನಿದೆ, ಮನುಷ್ಯ ಜೀವನಕ್ಕೆ ಅದರಿಂದ ಏನಾಗ್ಬೋದು ಅನ್ನೋದನ್ನು ಒಂದು ಒಳನೋಟವನ್ನು ಕೊಟ್ಟು ಅರ್ಥ ಮಾಡಿಸೋದನ್ನೇ ಸಾಹಿತ್ಯ ಆಗಿದ್ದರಿಂದ ಅದು ಸಮಕಾಲೀನ ಜಗತ್ತಿಗೆ ಸಾಹಿತ್ಯ ಬಹಳ ಮುಖ್ಯವಾಗಿರುತ್ತೆ. ನಾವೆಷ್ಟೋ ಸಾರಿ ಅಂದ್ಕೊಂಡಿರ್ತೀವಿ ಈ ತತ್ವ, ಈ ಒಂದು ರೀತಿ ನಂಬಿಕೆ ಇವೆಲ್ಲವನ್ನು ಒಪ್ಕೊಂಡು ಬಿಟ್ಟಿರ್ತೀವಿ. ಸಾಹಿತ್ಯ ಏನು ಮಾಡುತ್ತೆ ಅಂತಂದರೆ ಅದರ ಒಳಹೊಕ್ಕು ನೋಡಿ ಇದು ಹೌದಾ ಅನ್ನೋ ಪ್ರಶ್ನೆಗಳನ್ನು ಅದು ಕೇಳೋದ್ರಿಂದ ಸಮಕಾಲೀನವಾಗಿ ಮುಖ್ಯವಾಗುತ್ತೆ. ಆದರೆ ಅದು ಕೇವಲ ಬರೀ ಆ ಕಾಲದ ಶಿಶು ಅಂತ ಹೇಳೋಕ್ಕಾಗಲ್ಲ ನಾವು. ಅದು ಒಂದು ರೀತಿ ಅದಕ್ಕೆ ಒಂದು ಯೂನಿವರ್ಸಲ್ ಆದಂಥ ಶಾಶ್ವತವಾದಂಥ ಗುಣನೂ ಇರುತ್ತೆ. ಉದಾಹರಣೆಗೆ ಈಗ ನಾವು ಶೇಕ್ಸ್ಪಿಯರ್ನ ನಾಟಕಗಳನ್ನು ಓದ್ತಾ ಇದ್ದಾಗ, ಅವನ ರಾಜಕೀಯ ನಾಟಕಗಳನ್ನು ಓದ್ತಾ ಇದ್ದಾಗ, ಒಂದು ಸಮಾಜದಲ್ಲಿ ಒಂದು ಪೊಲಿಟಿಕಲ್ ಸೊಸೈಟಿನಲ್ಲಿ ಒಂದು ಸರ್ವಾಧಿಕಾರಿ ಆಗುವಂಥದ್ದು ಯಾವುದರಿಂದ ಅನ್ನೋ ದೊಡ್ಡ ಪ್ರಶ್ನೆಗಳನ್ನು ಅವನು ಹಲವಾರು ನಾಟಕಗಳಲ್ಲಿ ಕೇಳಿದ್ದಾನೆ. ಅದ್ರ ಬಗ್ಗೆ ಸ್ಟೀವನ್ ಗ್ರೀನ್ ಬ್ಲಾಟ್ ಅದ್ಭುತವಾಗಿ ಬರೆದಿದ್ದಾರೆ. ಸೊ ಅವನು ಓದ್ತಾ ಇರುವಾಗ ಶೇಕ್ಸ್ಪಿಯರ್ ನಮ್ಮ ಸಮಕಾಲೀನ ಅನಿಸುತ್ತೆ. ನಮಗೇನು ಅನಿಸುತ್ತೆ ಅಂದರೆ ಈ ಸುತ್ತಲಿನ ರಾಜಕೀಯಕ್ಕೆ ಅದೊಂದು ದರ್ಪಣದ ಹಾಗಿದೆ ಅಲ್ಲ. ಹಾಗೆ ಸಾಹಿತ್ಯ ನನಗನ್ಸುತ್ತೆ ಇವತ್ತಿಗೂ ಮತ್ತು ಭವಿಷ್ಯಕ್ಕೂ ಕೂಡ ಅದು ಒಂದು ರೀತಿಯಲ್ಲಿ ನಮಗೆ ದಾರಿದೀಪ ಅನ್ನುವಂಥ ಮೆಟಫರ್ ಬಳಸಲ್ಲ ನಾನು, ಪ್ರಶ್ನೆ ಕೇಳಕ್ಕೆ ನಮಗೆ ಅನುವು ಮಾಡಿಕೊಡುತ್ತೆ ಅಂತ.
ಹ್ಮ್.
ಆ, ಅನಂತಮೂರ್ತಿಗಳು, you are ಅನಂತಮೂರ್ತಿಗಳು ಒಂದ್ ಕಡೆ ಹೇಳ್ತಾರೆ, ಆ, ತುಂಟತನ ಅಗತ್ಯ ಅಂತ. ಒಂದು ಅದೊಂದು ಸಾಧ್ಯತೆ ಆ, ಸೃಷ್ಟಿಸುತ್ತೆ ತುಂಟತನ ಅನ್ನೋದು. ಆಮ್, ಆದರೆ ಆ, ಇವಾಗಿನ ಪೊಲಿಟಿಕಲ್ ಕರೆಕ್ಟ್ನೆಸ್ ಏನು ಇದೆ ಈ ಜಗತ್ತಿನಲ್ಲಿ, ಆ, ನಾವು ಆ, ಜಾತೀಯತೆ ಬಗ್ಗೆ ಮಾತಾಡಬೇಕಾದ್ರೆ ಈ ಇವಾಗಿನ ಸಾಹಿತ್ಯ ಆ, ಆ, ಲೇಖಕರು ಆಮ್, ಜಾತೀಯತೆ ಬಗ್ಗೆ ಮಾತಾಡ್ಬೇಕಾದ್ರೆ ಅಥವಾ ಸೋಷಿಯಲ್ ಜಸ್ಟಿಸ್ ಬಗ್ಗೆ ಮಾತಾಡಬೇಕಾದ್ರೆ, do they succumb to political correctness or ಆ ತುಂಟತನ ಕಾಣಿಸುತ್ತಾ? ಅದರ ಸಾಧ್ಯತೆ ಇದೆಯಾ?
ಆಮ್, ನಿಮ್ಮ ಪ್ರಶ್ನೆ ಭಾಳ ಗಂಭೀರವಾಗಿದೆ. ಅಂದರೆ ಒಂದು ಕಡೆಗೆ ಈ ಪೊಲಿಟಿಕಲ್ ಕರೆಕ್ಟ್ನೆಸ್ಸು ನಮ್ಮ ಮೇಲೆ ಭಾರವಾಗಿ ಆಗ್ತಾ ಇರೋದಕ್ಕೆ ಕಾರಣ ಏನಂದರೆ, ಆ ಥರದ ಸವಾಲುಗಳಿವೆ ನಮ್ಮ ಎದುರಿಗೆ.
ಹ್ಮ್.
ಆ, ಏನೋ ಒಂದು ಅಪಾಯದಲ್ಲಿದೆ ನಮ್ಮ ಜನ ಸಮುದಾಯ ಅನ್ನಿಸ್ತಾ ಇರುವಂಥದ್ದು, ಸಂವಿಧಾನದ ಆಶಯಗಳನ್ನೆಲ್ಲ ಕಳೆದುಕೊಳ್ತಾ ಇದ್ದೀವಾ ಅಂತ ಅನಿಸ್ತಾ ಇರುವಂಥದ್ದು, ಮತ್ತು ಒಟ್ಟಾರೆಯಾಗಿ ಯಾಕೆ ಈ ರೀತಿಯ ಅಂತಃಕರಣದ ಬದಲಾಗಿ ಒಂದು ನಿರ್ಲಕ್ಷ್ಯ ನಮ್ಮ ಜನರಲ್ಲಿ ಯಾಕೆ ಹುಟ್ಟಿದೆ, ಇಂತಹ ಸವಾಲುಗಳು ಇರೋವಾಗ ಏನಾಗುತ್ತಂದರೆ, ಇಲ್ಲ ನಾವು ಒಂದು ರಾಜಕೀಯವಾಗಿ ಸರಿಯಾಗಿರೋದು, ಸಮರ್ಪಕವಾಗಿರೋದನ್ನೇ ನಾವು ಹೇಳಬೇಕು ಅನ್ನುವಂಥ ಒಂದು ಒತ್ತಡ ಖಂಡಿತವಾಗ್ಲೂ ಲೇಖಕರ ಮೇಲೆ ಇರುತ್ತೆ.
ಹ್ಮ್.
ಆದರೆ ಒಂದು ಮಾತನ್ನು ನಾವೇನು ಮರಿಬಾರ್ದು ಅಂತಂದರೆ, ಇಂಥ ಕಾಲಗಳಲ್ಲಿ, ಸಂಕಷ್ಟದ ಕಾಲ ಇದ್ದಾಗ, ಸವಾಲುಗಳಿದ್ದಾಗ, ಈ ತುಂಟತನದ ಬಹುಶಃ ಇನ್ನೊಂದು ಮುಖ ಅಂದ್ಕೊಳ್ಳಿ, ಆ ವ್ಯಂಗ್ಯ ಆಗಲಿ ಅಥವಾ ಯಾವುದನ್ನು ತುಂಬ ಗಂಭೀರವಾಗಿ ಯಾರೋ ತಪ್ಪು ತಪ್ಪಾಗಿರೋದನ್ನೇ ಗಂಭೀರವಾಗಿ ಹೇಳುವಾಗ ಅದೇನೋ ಒಂದು ಬಲೂನಿಗೆ ಚುಚ್ಚಿದ ಹಾಗೆ ಮಾಡುವಂಥ ಶಕ್ತಿ ಆ ತುಂಟತನಕ್ಕೆ ಇರುತ್ತೆ. ನೀವು ನೋಡಿರ್ಬೋದು, ಆ, ಹಿಟ್ಲರ್ನ ಕಾಲದಲ್ಲಿ ಹಾಗಾಗಿದೆ, ಸ್ಟಾಲಿನ್ನ ಕಾಲದಲ್ಲಿ ಹಾಗಾಗಿದೆ. ಹಾಗಾಗಿರುವಾಗ ಆ, ಅದು ಒಂದು ದೊಡ್ಡ ಪ್ರತಿಭಟನೆಯೇ. ತುಂಟತನ ಅನ್ನೋದು ಯಾವಾಗ ಪ್ರತಿಭಟನೆ ಆಗುತ್ತೆ ಅಂದರೆ, ಯಾವುದು ಘನಗಂಭೀರವಾಗಿ ನಾನೇ ಅಂತಿಮ ಸತ್ಯ ಅಂತ ಹೇಳ್ಕೊಳ್ಳೋದಿರುತ್ತಲ್ಲ, ಅದನ್ನು ತಮಾಷೆ ಮೂಲಕ ಅದು ಬಯಲು ಮಾಡುತ್ತೆ ಈ ನಗು, ತುಂಟತನ ಅನ್ನೋದು.
ಹ್ಮ್.
ನಾನು ಆಗಲೇ ಹೇಳಿದ ಹಾಗೆ ಈ ಸಂದರ್ಭದ ಒತ್ತಡದಿಂದಾಗಿ ಸ್ವಲ್ಪ ಅದು ಕಡಿಮೆ ಆಗಿರ್ಬೋದು, ಗಾಂಭೀರ್ಯ ಹೆಚ್ಚಾಗಿರಬಹುದು.
ಹ್ಮ್.
ಆದರೆ ಇದು ಒಂದು ದೊಡ್ಡ ಪಾಲಿಟಿಕ್ಸೇ, ಒಳ್ಳೆಯ ಪಾಲಿಟಿಕ್ಸ್ ಅದು.
ಹ್ಮ್.
ಯಾಕೆಂದರೆ ಅದೇನು ಹೇಳ್ಕೊಳ್ಳುತ್ತೆ, ಆ, ನೀವು ಇದನ್ನು ಸುಮ್ಮನೆ ಒಪ್ಕೋಬಾರ್ದು, ಅತಾರ್ಕಿಕವಾಗಿ ಒಪ್ಕೋಬಾರ್ದು, ಅದನ್ನು ನಕ್ಕು ನೋಡಿ ಅದನ್ನು, ಅಥವಾ ಅದರಲ್ಲಿರುವಂಥ ವಿರೋಧಾಭಾಸಗಳನ್ನು ಗುರುತಿಸಿ ಅನ್ನೋದನ್ನೇ ಆ ರೀತಿಯಲ್ಲಿ ನಾವು ತುಂಟತನವನ್ನು ಡಿಫೈನ್ ಮಾಡೋದಾದರೆ ಅದಕ್ಕೂ ಒಂದು ಬೆಲೆ ಇದೆ ಅಂತ ನನಗನ್ಸುತ್ತೆ.
ಹ್ಮ್. ಹ್ಮ್.
ಅದು ಒಂದು ಮಾಧ್ಯಮ, ಪ್ರತಿರೋಧದ ಮಾಧ್ಯಮ.
ಹ್ಮ್. ಹ್ಮ್ ಹ್ಮ್. ಆಧುನಿಕ ಕರ್ನಾಟಕದ ತಾತ್ವಿಕ ಪರಂಪರೆ ಬಗ್ಗೆ ನೀವು ಎಷ್ಟೊಂದು ಪ್ರಶ್ನೆಗಳು ಕೇಳಿದ್ದೀರಾ. ಆ, ಜಾರ್ಜ್ ಸಾಂಡರ್ಸ್ ಮೊನ್ನೆ ಯು ಎಸ್ ಎಲೆಕ್ಷನ್ಸ್ ಆದಮೇಲೆ ಹೇಳ್ತಾರೆ, ಆಮ್, ಇಬ್ಬರು ಆ, ಭೇಟಿಯಾದಾಗ ಆ, ಬಾರೋಡ್ ಪೊಲಿಟಿಕಲ್ ಜಾರ್ಗನ್ಗಳನ್ನ ಯೂಸ್ ಮಾಡ್ತಾರೆ, ಅವ್ರದ್ದು ಒರಿಜಿನಲ್ ನಾಲೆಜ್ ಏನಿದೆ ಅದ್ರ ಬಗ್ಗೆ ಆ, ಮಾತಾಡಲ್ಲ ಅಂತ. ಆ, ಈ ಈ ಆಧುನಿಕ ಕರ್ನಾಟಕದ ತಾತ್ವಿಕ ಪರಂಪರೆ ಬಗ್ಗೆ ಮಾತಾಡ್ಬೇಕಾದ್ರೆ ಅದರದ್ದು ಆ, ವಿವರಣೆ ಕೊಡ್ತೀರಾ?
ನಮ್ಮಲ್ಲಿ ಹಲವು ತಾತ್ವಿಕ ಪರಂಪರೆಗಳಿವೆ. ನಾನು ಹಿಂದಿನ ಕಾಲದನ್ನು ಪ್ರಸ್ತಾಪ ಮಾಡೋ ಬದಲಾಗಿ ಆಧುನಿಕ ಕರ್ನಾಟಕವನ್ನೇ ನಾವು ನೋಡೋದಾದರೆ, ಕುವೆಂಪು ಮತ್ತು ಅನೇಕರು, ಶಿವರಾಮ್ ಕಾರಂತರು, ಆನಂತರ ತೇಜಸ್ವಿ ಅವರು ಒಂದು ಹುಟ್ಟಿಸಿರುವ ಪರಂಪರೆ, ಗಟ್ಟಿಯಾದ ಪರಂಪರೆ ಏನಿದೆ ಅಂದರೆ ಅದನ್ನು ಒಂದು ದೊಡ್ಡ ಅರ್ಥದಲ್ಲಿ ರ್ಯಾಷನಲಿಸ್ಟ್ ಅಂತ ನಾನು ಕರೀತೇನೆ.
ಹ್ಮ್. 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 ಹ್ಮ್.
ಅಂದರೆ ಇನ್ಸ್ಟ್ರುಮೆಂಟಲ್ ರ್ಯಾಷನ್ಯಾಲಿಟಿ ಅಲ್ಲ ಅದು.
ಹ್ಮ್.
ಅದು ಒಂದು ವಿಚಾರಗಳ ಮೂಲಕ, ನಿಷ್ಕರ್ಷೆಯ ಮೂಲಕ, ಕ್ರಿಟಿಕಲ್ ಥಿಂಕಿಂಗ್ ಮೂಲಕ ನಾವು ಸಮಾಜದ ಸತ್ಯವನ್ನು ಅರ್ಥ ಮಾಡ್ಕೋಬೇಕು ಅನ್ನೋ ಒಂದು ದೊಡ್ಡ ತಾತ್ವಿಕ ಪರಂಪರೆ ನಮ್ಮಲ್ಲಿ ಇದೆ.
ಹ್ಮ್. ಹ್ಮ್. ಹ್ಮ್.
ಹಾಗೆ ನೋಡಿದರೆ ಅದನ್ನು ನಾವು ಹಿಂದೆ ಹನ್ನೆರಡನೇ ಶತಮಾನದ ವಚನಕಾರರವರೆಗೂ ತೊಗೊಂಡು ಹೋಗ್ಬೋದು. ನಾವು ನಮ್ಮ ಪ್ರಾಕ್ಟೀಸಸ್ ಇರ್ಬೋದು, ನಂಬಿಕೆಗಳಿರ್ಬೋದು, ಅವುಗಳನ್ನು ಪ್ರಶ್ನೆ ಮಾಡುವಂಥ ಒಂದು ತಾತ್ವಿಕ ಪರಂಪರೆ ಇಲ್ಲಿದೆ.
ಹ್ಮ್. ಹ್ಮ್.
ಬಟ್ ಅದ್ರ ಜೊತೆಗೇನೇ ಇನ್ನೂ ಅನೇಕ ಪರಂಪರೆಗಳು ನಮ್ಮಲ್ಲಿ ಇವೆ.
ಹ್ಮ್.
ಉದಾಹರಣೆಗೆ ನಾವು ಸ್ತ್ರೀವಾದ ಅನ್ನೋದು ಆಧುನಿಕ ಅಂತ ಅಂದ್ಕೊಳ್ತೀವಿ. ಆದರೆ ನಾನು ಹೇಳಿದ್ನಲ್ಲ, ನಮ್ಮ ಹಳೆಯ ಜಾನಪದ ಎರಡು ಮಹಾಕಾವ್ಯಗಳಿವೆ ಅಲ್ಲ, ಅದರಲ್ಲಿ ಒಂದನ್ಕೂ ಯಾವುದನ್ನು ನಾವು ಇವತ್ತು ವುಮನ್ಸ್ ಅಟಾನಮಿ ಅಂತೀವೋ ಅದನ್ನು ಭಾಳ ಗಟ್ಟಿಯಾಗಿ ಹೇಳುತ್ತೆ ಅದು ಕೆಲವು ಭಾಗಗಳಲ್ಲಿ.
ಹ್ಮ್. ಹ್ಮ್. ಹ್ಮ್.
ಸೊ ಅಂಥ ಪರಂಪರೆಯೂ ನಮ್ಮಲ್ಲಿ ಬೆಳೆದ್ಕೊಂಡ್ಬಂದಿದೆ. ಹೀಗಾಗಿ ಒಂದು ಕರ್ನಾಟಕ ಪರಂಪರೆ ಇದೆ ಅನ್ನೋಕ್ಕಿಂತಲೂ ಅನೇಕ ತಾತ್ವಿಕ ಪರಂಪರೆಗಳು ನಮ್ಮಲ್ಲಿ ಇವೆ ಅಂತ.
ಹ್ಮ್.
ಇನ್ನು ಎರಡನೇ ಪ್ರಶ್ನೆ ಪ್ರಶ್ನೆ ಎರಡನೇ ಭಾಗ ನೀವು ಕೇಳಿದ್ದು ಎಲ್ಲೋ ಒಂದು ಕಡೆ ಬಾರೋಡ್ ಐಡಿಯಾಲಜಿ ಅಥವಾ ಬಾರೋಡ್ ಜಾರ್ಗನ್ ಅಂತ ಆ ಅಪಾಯ ಇದೆ.
ಹ್ಮ್. ಜಾರ್ಗನ್ಸ್, ಹಾ. ಹ್ಮ್. ಹ್ಮ್.
ಯಾಕೆಂದರೆ ಪೊಲಿಟಿಕಲ್ ಕರೆಕ್ಟ್ನೆಸ್ಸು ಕೆಲವೊಮ್ಮೆ ತುಂಬ ಸುಲಭವಾಗಿಬಿಡುತ್ತೆ.
ಹ್ಮ್.
ಅಂದರೆ ಚಾಲ್ತಿಯಲ್ಲಿರುವಂಥ ಕೆಲವು ಪದಗಳನ್ನು, ಕೆಲವು ಪರಿಕಲ್ಪನೆಗಳನ್ನು ಬಳಸ್ಕೊಂಡು ಇದು ಪಾಲಿಟಿಕಲಿ ಕರೆಕ್ಟ್ ಅಂತ, ಅದು ಅಲ್ಲ.
ಹ್ಮ್. ಹ್ಮ್.
ಯಾಕೆಂದರೆ ನಿಜವಾದ ಅರ್ಥದಲ್ಲಿ ರಾಜಕೀಯ ಅನ್ನೋದು ಬಹಳ ಸಂಕೀರ್ಣವಾಗಿರುತ್ತೆ.
ಹ್ಮ್.
ಹೀಗೆ ನಾವು ಎಲ್ಲಿಂದನೋ ಜಾರ್ಗನ್ಗಳನ್ನು ಉಪಯೋಗಿಸ್ಕೊಂಡು ಅದರಿಂದ ಏನು ಹೆಚ್ಚು ಪ್ರಯೋಜನ ಆಗಲ್ಲ.
ಹ್ಮ್. ಹ್ಮ್.
ನನಗನ್ಸೋದು ಅದಕ್ಕೆ ನಮ್ಮದೇ ಆದಂಥ ಪರಿಭಾಷೆಯನ್ನು ನಾವು ರೂಪಿಸ್ಕೋಬೇಕಾಗುತ್ತೆ.
ಹಾ. ಹ್ಮ್.
ಆ ಜಾರ್ಗನ್ಗಳಿಂದ ಹೊರಗೆ ಬರಬೇಕು ಅಂದರೆ ನಾವೇ ನಮ್ಮ ಪರಿಭಾಷೆಗಳನ್ನು, ನಮ್ಮ ಫ್ರೇಮ್ವರ್ಕ್ಸ್, ಚೌಕಟ್ಟುಗಳನ್ನು ನಾವೇ ರೂಢಿಸ್ಕೊಳ್ಳೋದು, ರೂಪಿಸ್ಕೊಳ್ಳೋದು ಒಳ್ಳೆಯದು ಅಂತ ಅನಿಸುತ್ತೆ ನನಗೆ.
ಹ್ಮ್. ಹ್ಮ್. Thank you sir. This needs further deliberation. ನಿಮ್ಮ ಈ ಕೊಲ್ಯಾಬ್ರೇಷನ್ Azim Premji University ಜೊತೆ ಕಂಟಿನ್ಯೂ ಆಗಲಿ ಅಂತ ಕೇಳ್ಕೊತೀವಿ. Thank you very much for your time and for your patience.
Azim Premji ವಿಶ್ವವಿದ್ಯಾಲಯಕ್ಕೆ ನನ್ನ ಕೃತಜ್ಞತೆಗಳು ಕೂಡ. ನೀವು ಒಂದು ಪ್ರಶ್ನೆಯಲ್ಲಿ ಕೇಳಿದ ಹಾಗೆ ಈ ಪಬ್ಲಿಕ್ ಡಿಸ್ಕೋರ್ಸಸ್ಗೆ ಈ ವಿಶ್ವವಿದ್ಯಾಲಯ ಮಾಡ್ತಾ ಇರೋ ಕೊಡುಗೆ ಬಗ್ಗೆ ನಮ್ಮೆಲ್ಲರಿಗೂ ಭಾಳ ಗಂಭೀರವಾದ ಆಸಕ್ತಿ ಇದೆ.
Thank you sir.
ಧನ್ಯವಾದಗಳು.
ಧನ್ಯವಾದ.